ಇವತ್ತು ಈ ಸುದ್ದಿಗೋಷ್ಠಿ ಕರೆಯುವ ಉದ್ದೇಶ ಏನಂತಂದ್ರೆ, ಈ ಮುಂಚೆ 2013 ಮತ್ತೆ 18ರ ಮಧ್ಯ ಶಾದಿ ಭಾಗ್ಯ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದ್ದ ವಿಷಯ. ಸಿದ್ದರಾಮಯ್ಯ ಸಾಹೇಬರು ಸಿಎಂ ಇದ್ದಾಗ ಅಲ್ಪಸಂಖ್ಯಾತರು ಯಾರು ಮದುವೆ ಮಾಡ್ಕೋತಾರ ಅವರಿಗೆ ಒಂದು 50,000 ರೂಪಾಯಿ ಸಹಾಯಧನದ ರೀತಿಯಲ್ಲಿ ಪ್ರೋತ್ಸಾಹಧನವಾಗಿ ಕೊಡ್ತಾ ಇದ್ರು. ತದನಂತರಗಳಲ್ಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಅದನ್ನು ನಿಷೇಧಿಸಲಾಗಿತ್ತು. ಅದನ್ನ ಮರುಚಾಲನೆ ಮಾಡೋಗೋಸ್ಕರ ನಮ್ಮ ಅಲ್ಪಸಂಖ್ಯಾತರ ವಸತಿ ಮತ್ತು ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಅವರು ಒಂದು ಹೊಸ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಅದೇ ಶಾದಿ ಭಾಗ್ಯವನ್ನ ಪುನರಾರಂಭಿಸುವುದು. ಅದು ಯಾವ ರೀತಿ ಅಂದ್ರೆ, ಮುಂಚೆ ನಾವು ಹೆಂಗ್ ಮಾಡ್ತಿದ್ವಿ, ಒಬ್ಬೊಬ್ರು ಫಲಾನುಭವಿಗಳು ಅಥವಾ ಒಬ್ಬೊಬ್ರು ದಂಪತಿಗಳಿಗೆ ಅವ್ರ ಅಕೌಂಟಿಗೆ ಅಥವಾ ಅವ್ರ ಚೆಕ್ ಬರುವಂತ ಒಂದು ಯೋಜನೆ ಇತ್ತು. ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ಒಂದು ಮಾಸ್ ಮ್ಯಾರೇಜ್, ಸಾಮೂಹಿಕ ವಿವಾಹ ಮಾಡುವುದರ ಮುಖಾಂತರ ಈ ಒಂದು ಹೊಸದಾಗಿ ಮದುವೆ ಮಾಡಿಕೊಂಡಂತ ದಂಪತಿಗಳಿಗೆ 50,000 ರೂಪಾಯಿ ಸಹಾಯಧನ ನೀಡ್ತಾ ಇದೆ. ಅದನ್ನ ಪ್ರಥಮ ಬಾರಿಗೆ ಸಿಂದಗಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಿಂದಗಿ ನಗರದಲ್ಲಿ ನವೆಂಬರ್ ಕೊನೆಯಲ್ಲಿ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಸರ್ಕಾರದ ವತಿಯಿಂದ, ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮತ್ತು ಉದ್ಘಾಟಕರಾಗಿ ಮಾನ್ಯ ಸಚಿವರು ಆಗಮಿಸುತ್ತಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಿಂದಗಿ ಮತಕ್ಷೇತ್ರ ಜನಪ್ರಿಯ ಶಾಸಕರಾದ ಅಶೋಕ್ ಮನಗೂಳಿ ವಹಿಸಿಕೊಳ್ತಾ ಇದ್ದಾರೆ. ಈ ಒಂದು ವಿಚಾರ ತಮ್ಮ ಮುಖಾಂತರ ನಾನು ಈ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಸಿಂದಗಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಲ್ಪಸಂಖ್ಯಾತರು ಈ ಒಂದು ಯೋಜನೆಯ ಪ್ರತಿಫಲ ಪಡೆದುಕೊಳ್ಳಬಹುದು. ತಾವು ಏನಾದರೂ ಮದುವೆ ಮಾಡಿಕೊಳ್ಳೋ ಒಂದು ವಿಚಾರ ಇದ್ರೆ ಸರ್ಕಾರದ ಕಾನೂನಿನಲ್ಲಿ ಏನು ವಯಸ್ಸಿನ ಕಟ್ಟುಪಾಡು ಏನಿದೆ ಅದನ್ನು ಒಳಗೊಂಡು ತಮ್ಮ ತಮ್ಮ ಪುರಾವೆ ದಾಖಲಾತಿಗಳನ್ನು ತಂದು ನಮ್ಮ ಆನಂಟಾಗಿ ಹೋಗೋ ರಸ್ತೆಯಲ್ಲಿ ಅಣ್ಣ ಎಲೆಕ್ಟ್ರಿಕಲ್ ಅಂತ ಒಂದು ಅಂಗಡಿ ಇದೆ. ಆ ಅಂಗಡಿಯಲ್ಲಿ ತಾವು ತಮಗೆ ಮದುವೆ ಮಾಡಿಕೊಳ್ಳೋ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳು, ಫೋಟೋಗಳು ತಂದು ಅಲ್ಲಿ ಒಪ್ಪಿಸಿ, ಮತ್ತೆ ಅದಕ್ಕೊಂದು ಸಂಪರ್ಕ ನಂಬರ್ ಕೂಡ ಕೊಡ್ತಾ ಇದ್ದೀವಿ. Mobile number 7411122554. ಏನಾದರೂ ನಿಮ್ಗೆ ಡೌಟ್ಸ್ಗಳಿದ್ರೆ ಆ ನಂಬರಿಗೆ ಫೋನ್ ಮಾಡಿ ಮಾಹಿತಿ ಪಡ್ಕೊಂಡು ತಮ್ಮ ದಾಖಲಾತಿಗಳನ್ನು ತಂದು ಆ ಅಡ್ರೆಸ್ಸಿಗೆ ತಂದು ಕೊಟ್ಟರೆ ಮುಂಬರುವ ದಿನಗಳಲ್ಲಿ ತಮಗೆ ಆ ಸರ್ಕಾರದ ಒಂದು ಯೋಜನೆ ತಮಗೆ ತಮ್ಮ ಮನೆಯ ಬಾಗಿಲಿಗೆ ಒಂದು ಮುಟ್ಟಿಸುವ ಪ್ರಯತ್ನ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ನಮ್ಮ ಕಮಿಟಿಯವರು ಮಾಡಲು ಪ್ರಯತ್ನಿಸ್ತಿದ್ದೇವೆ. ಧನ್ಯವಾದಗಳು.